ನದಿಗೆ ಸೇರ್ತಾ ಇದೆ ಖಾಸಗಿ ಕಂಪನಿಯ ತ್ಯಾಜ್ಯ ನೀರು. ಎಸ್, ನದಿಗೆ ಕಲುಷಿತ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಹೀಗಾಗಿ ಜನರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕಂಪನಿಯ HR ಮಹಂತೇಶ್ಗೆ ಮಾಜಿ ಶಾಸಕರು ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಹಾವೇರಿಯ ಹನುಮನಹಳ್ಳಿ ತೆರದಹಳ್ಳಿ ಬಳಿಯ ಕಂಪನಿಯ ತ್ಯಾಜ್ಯ ನೀರು ನದಿಗೆ ಸೇರ್ತಾ ಇದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಕಾಲುವೆ ಮೂಲಕ ಕುಮದ್ವತಿ ತುಂಗಭದ್ರಾ ನದಿಗೆ ಈ ತ್ಯಾಜ್ಯ ನೀರು ಸೇರ್ಕೊಳ್ತಾ ಇದೆ. ಕಲ್ಮಶಯುಕ್ತ ನೀರಿನಿಂದ ಜನರ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ತಾ ಇದೆ. ಇನ್ನು ಕಂಪನಿ ಅಧಿಕಾರಿಗಳಿಗೆ DC Raghunandan ಮೂರ್ತಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಕಲುಷಿತ ನೀರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವಂತೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಂಪನಿಯ HR Mahantesh ಪಾಟೀಲ್ಗೆ ಮಾಜಿ ಶಾಸಕ ಪೂಜಾರ್ ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ.
ಯಾವ ಅನುಕೂಲ ಆಗುತ್ತೆ ಅಲ್ಲಿ? ಅನಾನುಕೂಲ ಎಷ್ಟಾಗುತ್ತೆ ಸಾರ್ವಜನಿಕರಿಗೆ? ತುಂಗಭದ್ರಾ ನದಿ ನೀರು ಸೇರ್ತಂದ್ರೆ ಇಡೀ ರಾಣೆಬೆನ್ನೂರು ಇದಾಗುತ್ತೆ, ಗೊತ್ತಾಯ್ತಾ? ಮತ್ತೆ ಗೊತ್ತಾದ್ಮೇಲೆ ಮತ್ತೆ ಒಟ್ಟಿಗೆ ಏನ್ ತಿಂತೀರಿ? ನಾವು ಅದನ್ನ ತೆಗಿಬೇಕು, ರಿಮೂವ್ ಮಾಡ್ಬೇಕಂತ ಗೊತ್ತಾಗಲ್ಲ ನಿಮಗೆ. ಎಲ್ಲಿ ಮಾಡ್ತಾ ಇದೀರಿ? ಫಸ್ಟ್ ಇದನ್ನೆಲ್ಲ ಕಂಪ್ನಿ ಬಂದ್ ಆಗ್ಬೇಕು. ನಮ್ ಫಸ್ಟ್ ಅದು ನೀರು ರಿಮೂವ್ ಆಗ್ಬೇಕು, ಕಂಪ್ನಿ ಬಂದ್ ಆಗ್ಬೇಕು. ಬಂದ್ ಮಾಡಿ ಫಸ್ಟ್. DC ಅವ್ರು ಹೇಳಿಲ್ಲ ಕಂಪ್ನಿ ಬಂದ್ ಮಾಡಿ ಅಂತ, ಮತ್ತೆ ಯಾಕೆ ಸ್ಟಾರ್ಟ್ ಮಾಡಿದಿರಿ ಇದನ್ನ? ಯಾಕೆ ಸ್ಟಾರ್ಟ್ ಮಾಡಿದಿರಿ? ಇದನ್ನ ಯಾಕೆ ಸ್ಟಾರ್ಟ್ ಮಾಡಿಯಪ್ಪ? ಎಥನಾಲ್ ಎಲ್ಲ ಟೋಟಲ್ ಬಂದಾಗಬೇಕು.
ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಕಲುಷಿತ ನೀರು ಯಾವ ರೀತಿ ಸರಾಗವಾಗಿ ನದಿಗೆ ಸೇರಿಕೊಳ್ತಾ ಇದೆ ಅನ್ನೋದರ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡಬಹುದು. ಹಾವೇರಿಯ ಹನುಮನಹಳ್ಳಿ ಮತ್ತು ತೆರದಹಳ್ಳಿಯ ಒಂದು ಖಾಸಗಿ ಕಂಪನಿಯ ತ್ಯಾಜ್ಯ ನೀರು ಈ ರೀತಿ ನದಿಗೆ ಸೇರಿಕೊಳ್ತಾ ಇದೆ. ಇನ್ನು ಈ ನದಿಯ ನೀರನ್ನು ಬಳಸುವಂತಹ ಜನರಿರಬಹುದು, ಹಾಗೆ ಕುಡಿಯುವಂತಹ ಜಾನುವಾರುಗಳ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ತಾ ಇದೆ. ಮತ್ತೊಂದು ಕಡೆ HR Mahantesh ಪಾಟೀಲ್ಗೆ ಮಾಜಿ ಶಾಸಕ ಪೂಜಾರ್ ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ. ಇತ್ತ DC ಕೂಡ ಭೇಟಿ ಕೊಟ್ಟು ಕಂಪನಿಯ HRಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಕಲುಷಿತ ನೀರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂತೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ರಾಣೆಬೆನ್ನೂರ ex-MLA Arun Kumar Pujar ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ರಾಣೆಬೆನ್ನೂರು ತಾಲೂಕಿನ ಹನುಮನಹಳ್ಳಿ ಹಾಗೂ ತೆರದಹಳ್ಳಿ ಬಳಿಯ ಕಂಪನಿಯ ತ್ಯಾಜ್ಯ ನೀರು ಈ ರೀತಿ ನದಿಗೆ ಹರಿತಾ ಇದೆ. ಸೊ ಆದಷ್ಟು ಬೇಗ ಬ್ರೇಕ್ ಹಾಕಬೇಕು ಅಂತ ex-MLA ಇರಬಹುದು, ಹಾಗೆ DC ಇರಬಹುದು, ಕಂಪನಿಯ HRಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.